ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಾಲು ಸಾಂಬಾರು ಮಾಡ್ತಾಯಿದ್ದೀನಿ. ಕುರಿ ಕಾಲು ಕುರಿ ಕಾಲು ಸಾಂಬಾರು ಮಾಡೋದಕ್ಕೆ ಕೊತ್ತಂಬರಿ, ಈರುಳ್ಳಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ದೊಡ್ಡ ದೊಡ್ಡದು ಚಿಕ್ಕದು ರುಬ್ಬ ರುಬ್ಬಕ್ಕೆ ರುಬ್ಬತ್ತೆ, ಅದು ದೊಡ್ಡದಾಗಾದರೂ ಪರವಾಗಿಲ್ಲ. ಒಂದು ಮೂರು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಒಂದೆರಡು ಟೊಮೆಟೊ ಹಾಕ್ಕೊಳ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಒಂದೆರಡು, ಶುಂಠಿ ಒಂದು ಮೂರು ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದು. ಎಲ್ಲ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ರುಬ್ಬಾಯಿತು. ತೆಂಗಿನಕಾಯಿ ಸ್ವಲ್ಪ ಕ ಹುರ್ಗಡ್ಲೆ, ಆಮೇಲೆ ಇದು ಗಸಗಸೆ ಹಾಕ್ಕೊಳ್ತಾಯಿದ್ದೀನಿ. ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತಲ್ಲ, ಅದು ತೊಗೊಂಡಿದ್ದೆ. ಗಸಗಸೆ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಕಾಲು ನಾನು ಕುಕ್ಕರಲ್ಲಿ ಹಾಗೇ ಕೂಗಿಸ್ಕೊಂಡಿದ್ದೀನಿ. ಫಸ್ಟು ಮಸಾಲಲ್ಲಿ ಫ್ರೈ ಮಾಡಿಲ್ಲ, ಚೆನ್ನಾಗಿ ಹಂಗೇ ಕೂಗಿಸ್ಕೊಂಬಿಟ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ, ಮೂಳೆ ಎಲ್ಲ ಬಿಟ್ಕೊಳ್ಳೋ ಥರ. ನೋಡಿ, ಕೈಯಲ್ಲಿ ಹಿಂಗೆ ಮುಟ್ಟಿ ನೋಡಿದ್ರೆ ಅದು ಮೂಳೆ ಇದು ರಸ ಎಲ್ಲ ಇಳ್ಕೋಬೇಕು, ಒಳಗಡೆ ಎಣ್ಣೆ ಅಂಶ ಎಲ್ಲ ಇಳ್ಕೋಬೇಕು, ಆ ಥರ ಬೆಂದಿರಬೇಕು ಅದು. ಈಗ ಅದನ್ನು ಬಸ್ಕೊಳ್ತಾ ಇದ್ದೀನಿ. ಅದೇ ಕುಕ್ಕರ್ಗೆ ನಾನು ಸಾಂಬಾರು ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಅದನ್ನ ಹಾಕ್ಕೊಂಡಿದ ನಂತರ ರುಬ್ಬಿರೋಂಥ ಪೇಸ್ಟ್ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋದನ್ನ ಪೇಸ್ಟು ಅದು ಸ್ವಲ್ಪ ಫ್ರೈ ಆಗಲಿ. ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ ಒಂದು ಅರ್ಧ ಸ್ಪೂನ್, ಆಮೇಲೆ ಒಂದು ಸ್ಪೂನ್ ಗರಂ ಮಸಾಲ, ಅದ್ರ ಜೊತೆಗೆಲ್ಲ ಮಿಕ್ಸ್ ಮಾಡೋಣ. ಚೆನ್ನಾಗಿ ಇದು ಮಸಾಲೆ ಎಲ್ಲ ಫ್ರೈ ಆಗಲಿ. ಇದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಆದಮೇಲೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಕಾಲು ಸಾಂಬಾರು ತುಂಬಾ ಒಳ್ಳೆಯದು ಹೆಲ್ತಿಗೆ, ತುಂಬಾ ಮಕ್ಕಳಿಗೆ, ಬಾಣ್ತಿರಿಗೆ ಎಲ್ಲರಿಗೂ ಕೊಡ್ತಾರೆ ನಮ್ಮ ಕಡೆ. ಕಾಲು ಸೂಪು ಕೂಡ ಒಳ್ಳೆಯದು ಎಲ್ಲರಿಗೂ, ಮೂಳೆಗಳಿಗೆ ಎಲ್ಲ ತುಂಬಾ ಒಳ್ಳೆಯದು ತಿಂದರೆ. ಇದು ತುಂಬ ರೇಟು ಕೂಡ ಇದು. ನೋಡಿ, ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಫ್ರೈ ಆಯ್ತಲ್ಲ, ಅದಾದಮೇಲೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ತಿಂಗ್ಳಿಗೆ ಒಂದು ಸರಿನಾರು ಈ ಥರ ಕಾಲು ಸೂಪ್ ಕುಡಿತಾ ಬಂದರೆ ನಿಮಗೆ ಮೂಳೆಗಳಿಗೆಲ್ಲ ತುಂಬಾ ತುಂಬಾ ಕ್ಯಾಲ್ಸಿಯಂ ಸಿಗುತ್ತೆ. ತಿಂಗ್ಳಿಗೆ ಒಂದೊಂದು ಸರಿನಾದ್ರು ಇದನ್ನು ಈ ಥರ ಮಾಡ್ಕೊಂಡು ಕುಡೀರಿ. ಸೂಪು ಅಥವಾ ಸಾಂಬಾರು ಏನಾದರೂ ನಿಮ್ಗೆ ಏನು ಇಷ್ಟ ಆಗುತ್ತೋ, ಗೊಜ್ಜು ಯಾವುದಾದ್ರೂ ಮಾಡ್ಬೋದು.
ನೋಡಿ, ಇದು ಆಗಿದೆ, ಫ್ರೈ ಆಗಿದೆ. ಗೊಜ್ಜೆಲ್ಲ ಅದಕ್ಕೆ ಹೊಂದ್ಕೊಳ್ತಾ ಇದೆ. ಆಮೇಲೆ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೇಲೇ ಮಾ ಬಿಡಿಸಿರೋವಂಥ ಪುಡಿ ಇದು. ನಾವು ಯಾವಾಗಲೂ ಮನೇಲಿ ಮಾಡಿಸಿರೋ ಸಾಂಬಾರು ಪುಡಿನ ಹಾಕೋದು. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಎಲ್ಲ ಕಾಳು ಜೊತೆಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ನಾನಿದು ಫಸ್ಟೂ ಚೆನ್ನಾಗಿ ಬೇಯಿಸ್ಕೊಂಡಿದ್ನಲ್ಲ, ಮತ್ತೂ ನಾನು ಕೂಗಿಸ್ತೀನಿ ಕುಕ್ಕರಲ್ಲಿ, ಮತ್ತೊಂದು ಎರಡು ವಿಸಿಲ್ ಹೊಡೆಸ್ತೀನಿ. ಕಾಯಿ ಇದು ರುಬ್ಬಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ಮತ್ತೆ ಅದಕ್ಕೆ ಹಾಕ್ಕೊಳ್ಳಿ. ಗಟ್ಟಿ ಬೇಕಂದರೆ ಸ್ವಲ್ಪ ಗಟ್ಟಿ, ತೆಳು ಬೇಕಂದರೆ ತೆಳು. ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಳ್ಳಿ, ಬೇಗ ಕುದಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಬೇಡ ಅಂದರೆ ಬೇಡ, ಹಾಗೇ ಸಾಕು ಅಂದರೆ ಹಾಗೇ ಬಿಡ್ಬೋದು. ನಿಮ್ಗೆ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಹಾಕ್ಕೊಂಡಿದ್ದಾಯಿತು. ಮಿಕ್ಸ್ ಮಾಡಿಬಿಟ್ಟು ಮತ್ತು ಮತ್ತೆ ಇನ್ನೊಂದು ಎರಡು ಮೂರು ಕೂಗ್ಸೋಣ. ಇನ್ನೂ ಅದು ಮಸಾಲೆ ಜೊತೆ ಚೆನ್ನಾಗೆಲ್ಲ ಬೇಯ್ಕೊಳ್ಳುತ್ತೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆ ಕಾಳು ಸಾಂಬಾರು ಸವಿಯಲು ಸಿದ್ಧವಾಗಿದೆ. ಹೇಗಿದೆ ಅಂತ ನೀವು ಮನೇಲಿ ಮಾಡ್ಕೊಳ್ಳಿ, ಟೇಸ್ಟ್ ಹೇಳಿ. Thank you friends, bye.